Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಅನ್ನಭಾಗ್ಯ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಉಚಿತ ಅಕ್ಕಿ ಹಣವನ್ನು ಪಡಿತಾ ಇದ್ದವ್ರಿಗೆ ಇಂದು ಫೆಬ್ರವರಿ 1ನೇ ತಾರೀಕಾಗಿರೋದ್ರಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ನೀವೇನಾದರೂ ಫಲಾನುಭವಿಗಳು ಆಗಿದ್ದರೆ ಸೊ ಮಿಸ್ ಮಾಡದೆ ನೋಡಿ ಈ ಒಂದು ವಿಡಿಯೋವನ್ನು. ಫ್ರೆಂಡ್ಸ್, ನಿಮಗೆ ಇವತ್ತು 3 ಭರ್ಜರಿ ಗುಡ್ ನ್ಯೂಸು ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಬಂದಿದೆ ಅಂತಲೇ ಹೇಳ್ಬೋದು. ಸರ್ಕಾರ ಕೊಟ್ಟಿರುವಂತಹ ಈ ಒಂದು ಮಾಹಿತಿ ನಿಮಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇರೋರಿಗೆ ಜನವರಿ ಅಕ್ಕಿ ಹಣ ಇದ್ರ ಬಗ್ಗೆ ಬಹಳಷ್ಟು ಪ್ರಶ್ನೆ ಇದೆ ಅಂತಲೇ ಹೇಳ್ಬೋದು. ಜನವರಿ ಅಕ್ಕಿ ಹಣ ಯಾವಾಗ ಬರುತ್ತೆ, ಏನು ಎತ್ತ ಅಂತ. ಸೊ ದಿನಾಂಕ ಕೂಡ ನಿಗದಿ ಆಗಿದೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾವಾಗ ಬರುತ್ತೆ, ಈ ಬಾರಿ ಈ ಒಂದು ಹಣ ಬರುತ್ತಾ ಇಲ್ವಾ, ಸೊ ಈ ರೀತಿ ಹಲವಾರು ಪ್ರಶ್ನೆಗಳು ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದರ ಜೊತೆಗೆ ಕೆಲವರಿಗೆ ಏನಾಗಿದೆ ಅಂತ ಅಂದರೆ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಕೂಡ ಬಂದಿಲ್ಲ. ಸೊ ಅಂಥವ್ರಿಗೂ ಕೂಡ ಈ ಒಂದು ಮಾಹಿತಿ ತುಂಬಾ ಹೆಲ್ಪ್ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ನಮಗೆ ಎರಡು ತಿಂಗಳ ಅಕ್ಕಿ ಹಣ ಬಂದಿಲ್ಲ, 3 ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಸೊ ಅಂಥವ್ರಿಗೂ ಕೂಡ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ನೀಡಿರುವಂಥದ್ದು ಈ ಒಂದು ಗುಡ್ ನ್ಯೂಸ್. ಒಟ್ಟಾರೆ ಹೇಳಬೇಕು ಅಂತ ಅನ್ನೋದಾದರೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಏನು ಈ ಒಂದು 3 ಭರ್ಜರಿ ಗುಡ್ ನ್ಯೂಸನ್ನು ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ನೀಡಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಆಹಾರ ಇಲಾಖೆಯ ವೆಬ್ಸೈಟನ್ನು ಓಪನ್ ಮಾಡಿದ್ರೆ ನಾವು ಜನವರಿ ತಿಂಗಳ ಹಣದ ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಕೂಡ ಆಗಿಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಕೆಲವರಿಗೆ ಈ ಒಂದು ಹಣ ಬರುತ್ತಾ ಇಲ್ವಾ, ಸೊ ಯಾವ ರೀತಿ ಈ ಒಂದು ಹಣ ಏನಾದರೂ ಬಂದ್ ಮಾಡ್ತಾರಾ, ಈ ರೀತಿ ಬಹಳ ತುಂಬ ತಲೆಯಲ್ಲಿ ಪ್ರಶ್ನೆಗಳು ಗೊಂದಲಗಳು ಉಟ್ಕೊಳ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ಯಾವುದೇ ಒಂದು ತಿಂಗಳ ಹಣವನ್ನು ಬಿಡುಗಡೆ ಮಾಡೋದಕ್ಕೂ ಮುಂಚೆ ವೆಬ್ಸೈಟಲ್ಲಿ ಅಪ್ಡೇಟ್ ಅನ್ನೋದನ್ನು ನೀಡ್ತಾರೆ. ಸೊ ಹಾಗಾಗಿ ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣದ ಬಗ್ಗೆ ಯಾವುದೇ ಒಂದು ರೀತಿಯ ಒಂದು ಅಪ್ಡೇಟ್ ಇಲ್ಲದೇ ಇರೋ ಕಾರಣಕ್ಕೆ ಈ ರೀತಿ ಡೌಟ್ಗಳು ಎಲ್ಲರೂ ಕೂಡ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ಜನವರಿ ತಿಂಗಳಲ್ಲಿ 5 kg ಅಕ್ಕಿ ಮಾತ್ರ ನೀಡಿದ್ದಾರೆ, ಇನ್ನು 10 kg ಅಕ್ಕಿಯನ್ನು ಕೊಟ್ಟಿಲ್ಲ ಎಲ್ಲೂ ಕೂಡ. ಸೊ ಹಾಗಾಗಿ 5 kg ಅಕ್ಕಿ ಹಣ ಬರಲೇಬೇಕು. ಹಾಗಾದರೆ ಇಂದು ನೀಡಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿಯನ್ನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಜನವರಿ ತಿಂಗಳ ಹಣಕ್ಕೆ ವೆಯ್ಟ್ ಮಾಡ್ತಾ ಇರೋರು, ಜೊತೆಗೆ ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಇರೋರು, ಅದ್ರ ಜೊತೆಗೆ 2 ಹಾಗೆಯೇ 3 ತಿಂಗಳಿಂದನೂ ಕೂಡ ಯಾವುದೇ ಒಂದು ರೀತಿಯ ನಮಗೆ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಹಣ ಬಂದಿಲ್ಲ ಅನ್ನೋರು, ಸೊ ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂಥ ಒಂದು ಮಾಹಿತಿ. ಇನ್ನು ಕೆಲವರಿಗೆ ಟೋಟಲ್ ಆಗಿ ಅಕ್ಕಿ ಹಣನೇ ಬಂದಿಲ್ಲ, ಸೊ ಅಂಥವರು ಕೂಡ ಮಿಸ್ ಮಾಡ್ದಲೇ ಈ ಒಂದು ಮಾಹಿತಿಯನ್ನು ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ನಾವು ಹೇಳುವಂತಹ ಒಂದು ಇಂಪಾರ್ಟೆಂಟ್ ಮಾಹಿತಿ ಸ್ಕಿಪ್ ಆದರೆ ಸೊ ನಿಮಗೆ ಎಲ್ಲೂ ಕೂಡ ಅರ್ಥ ಆಗೋದಿಲ್ಲ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ಮಾಹಿತಿಯನ್ನು ಕಂಪ್ಲೀಟಾಗಿ ನೋಡಿ. ಜೊತೆಗೆ ಎಲ್ಲ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ಮಾಹಿತಿಯನ್ನು ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಡೈಲಿ ಅಪ್ಡೇಟ್ ಅಲ್ಲೂ ಕೂಡ ಬೇಕು ಅಂತ ಅನ್ನೋದಾದರೆ ನೀವು ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ತಿಳಿಸಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಇದು ಎಲ್ಲ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಅಂತಲೇ ಹೇಳ್ಬೋದು. ಸೊ ಲೇಟ್ ಮಾಡೋದು ಬೇಡ, ಬನ್ನಿ ಡೈರೆಕ್ಟಾಗಿ ಆ ಒಂದು 3 ಗುಡ್ ನ್ಯೂಸ್ಗಳು ಯಾವುವು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡ್ದಲೇ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋನ ಕಂಟಿನ್ಯೂಯಸ್ ಆಗಿ ನೋಡಿ ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಯಾವ ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತ ಅನ್ನೋದಾದರೆ, ಸೊ ಫ್ರೆಂಡ್ಸ್, ನಿಮಗೆ ಏನು ಜನವರಿ ತಿಂಗಳ ಅಕ್ಕಿ ಹಣ ಅಪ್ಡೇಟ್ ಆಗಬೇಕಾಗಿತ್ತು ವೆಬ್ಸೈಟಲ್ಲಿ, ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ ಯಾವುದೇ ರೀತಿ ವೆಬ್ಸೈಟಲ್ಲಿ ಅಪ್ಡೇಟು ಮಾಡಿಲ್ಲ. ಸೊ ಬೇಕಿದ್ದರೆ ನೀವು ಚೆಕ್ ಮಾಡಿ ನೋಡಿದ್ರೆ ನಿಮಗೇ ಗೊತ್ತಾಗುತ್ತೆ. ಅಂದರೆ 2024ರ ಕಾಲಮ್ಮೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಜನವರಿ ತಿಂಗಳ ಅಕ್ಕಿ ಹಣದ ಬಗ್ಗೆ ಮಾಹಿತಿ ಕೂಡ ಇಲ್ಲ ಅಂತ ಹೇಳ್ಬೋದು. ಸೊ ಇದನ್ನು ನೋಡಿದ್ರೆ ಇದೀಗ ಮಾಧ್ಯಮಗಳ ವರದಿ ಪ್ರಕಾರ ಮಾಧ್ಯಮಗಳು ಮಾಹಿತಿಯನ್ನು ನೀಡಿರುವಂತಹ ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ಏನಾಗುತ್ತೆ ಅಂತ ಅನ್ನೋದಾದರೆ, ಈ ಒಂದು ಮೊದಲನೇ ಗುಡ್ ನ್ಯೂಸ್ ಇವಾಗ ಏನು ಹೇಳ್ತಿದ್ದಾರೆ ಅಂತ ಅನ್ನೋದಾದರೆ, ಇವಾಗ ಮಾಧ್ಯಮಗಳ ವರದಿ ಪ್ರಕಾರ ಏನು ಮೊದಲನೇ ಗುಡ್ ನ್ಯೂಸ್ ಬಂದಿದೆ ಅಂತ ಅನ್ನೋದಾದರೆ, ಈ ಬಾರಿ ಜನವರಿ ತಿಂಗಳ ಅಕ್ಕಿ ಹಣ ಬರೋದೇ ಡೌಟ್ ಅಂತ ಹೇಳ್ತಾ ಇದ್ದಾರೆ. ಅಂತ ಅಂದರೆ ಮಾಧ್ಯಮದ ವರದಿ ಪ್ರಕಾರ ಅಷ್ಟೇ, ಇನ್ನೂ ಕೂಡ ಯಾವುದೇ ರೀತಿ ಕನ್ಫರ್ಮ್ ಮಾಡಿಲ್ಲ. ಸೊ ಹಾಗಾಗಿ ಈ ಒಂದು ವೇಳೆ ಹಣ ಬಂದಿಲ್ಲ ಅಂತ ಅಂದರೆ ನಿಮಗೆ 10 kg ಅಕ್ಕಿಯನ್ನು ನೀಡುವಂತಹ ಎಲ್ಲ ಚಾನ್ಸಸ್ಗಳು ಇದೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ 100% ಅಕ್ಕಿ ಕೊಡ್ತಾರೆ ಹಣ ಬಂದಿಲ್ಲ ಅಂತಂದರೆ. ಇನ್ನು ಹಣ ಕೊಡಲಿಲ್ಲ ಅಂದರೆ ಆ್ಯಸ್ ಯೂಶ್ವಲ್ ಅಕ್ಕಿಯನ್ನು ನೀಡಲೇಬೇಕಾಗುತ್ತೆ. ಸೊ ಇನ್ನೂ ಯಾವುದೇ ರೀತಿ ಕನ್ಫರ್ಮ್ ಇಲ್ಲ, ಬಟ್ ಡೇಟನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ವೆಬ್ಸೈಟಲ್ಲಿ ಯಾವುದೇ ಒಂದು ರೀತಿಯ ಮಾಹಿತಿ ಇಲ್ಲದೆ ಇರೋ ಕಾರಣಕ್ಕೆ ಏನಂತ ಅಂದರೆ ಮಾಧ್ಯಮಗಳು ಈ ರೀತಿ ವದಂತಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಸೊ ಈ ರೀತಿ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ವೆಬ್ಸೈಟಲ್ಲಿ ಯಾವುದಾದ್ರೂ ಒಂದು ಮಾಹಿತಿ ಇದ್ದಿದ್ದರೆ ಸೊ ಈ ರೀತಿ ಹೇಳ್ತಿರ್ಲಿಲ್ಲ. ಬಟ್ ಡೇಟನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಕೂಡ ನಿಮಗೆ ಹೇಳಿದ್ದೀನಿ, ಫೆಬ್ರವರಿ 5ನೇ ತಾರೀಕಿನಿಂದ ಮೇಲೆ ಅಂತ ತಿಳಿಸಿದ್ದಾರೆ. ಸೊ ನೋಡೋಣ, ಮೊದಲನೇ ಗುಡ್ ನ್ಯೂಸ್ ಆಗಿ ಈ ರೀತಿ ನೀಡಿದ್ದಾರೆ. ಹಣ ಬಂದಿಲ್ಲ ಅಂತ ಅಂದರೆ ನಿಮಗೆ 10 kg ಅಕ್ಕಿಯನ್ನು ಕೊಡುವಂತಹ ಒಂದು ಚಾನ್ಸಸ್ ಇದೆ. ಸೊ ಜನವರಿ ತಿಂಗಳ ಮಾಹಿತಿಯ ಅಪ್ಡೇಟ್ ಆಗಬೇಕಾಗಿತ್ತು, ಬಟ್ ಇಲ್ಲಿ ಅಪ್ಡೇಟ್ ಆಗಿಲ್ಲ ಯಾವುದೇ ರೀತಿ. ಸೊ 10 kg ಅಕ್ಕಿ ಕೊಡ್ತಾರೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ ಅನ್ನೋದು ಮೊದಲನೇ ಗುಡ್ ನ್ಯೂಸ್ ಆಗಿದೆ. ಸೊ ಇನ್ನು ಎರಡನೇ ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ಯಾರೆಲ್ಲ ಈ ಒಂದು ಪೆಂಡಿಂಗ್ ಅಕ್ಕಿ ಹಣಕ್ಕೆ ಕಾಯ್ತಾ ಇದ್ದೀರಾ, ಸೊ ಯಾರಿಗೆ ಈ ಒಂದು ಅನ್ನಭಾಗ್ಯ ಯೋಜನೆ ಕಡೆಯಿಂದ ಹಣ ಬಂದಿಲ್ಲ, ಸೊ ಡಿಸೆಂಬರ್ ಅಕ್ಕಿ ಹಣ ಆಗಿರ್ಬೋದು, ಸೊ ಅಂಥವ್ರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಆಗಿದೆ. ಎರಡನೇದಾಗಿ, ಸೊ ಪೆಂಡಿಂಗ್ ಹಣ ಯಾರಿಗೆ ಬಂದಿಲ್ಲ, ಎಷ್ಟು ತಿಂಗಳ ಹಣ ಆಗಿರ್ಬೋದು, ಸೊ ಕೆಲವರಿಗೆ ಯಾವುದೇ ರೀತಿಯ ಹಣನೇ ಬಂದಿಲ್ಲ, ಇನ್ನು ಕೆಲವರಿಗೆ 2 ತಿಂಗಳಿಂದ ಅಥವಾ 3 ತಿಂಗಳಿಂದ ಹಣ ಬಂದಿಲ್ಲ. ಸೊ ಅಂಥವ್ರಿಗೆ ಏನಪ್ಪ ಗುಡ್ ನ್ಯೂಸ್ ಅಂತ ಅಂದರೆ, ಇಂದು ಈ ಒಂದು ಪೆಂಡಿಂಗ್ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆ ರಿಲೀಸನ್ನು ಮಾಡಿದ್ದಾರೆ. ಸೊ ಒಟ್ಟು ಎಷ್ಟು ಜಿಲ್ಲೆಗಳಿಗೆ ಈ ಒಂದು ಪೆಂಡಿಂಗ್ ಹಣವನ್ನು ರಿಲೀಸ್ ಮಾಡಿದ್ದಾರೆ ಅಂತ ಅನ್ನೋದಾದರೆ, ಎಲ್ಲ ಜಿಲ್ಲೆಯವ್ರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಕರ್ನಾಟಕದಾದ್ಯಂತ ಎಲ್ಲ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಎಷ್ಟು ಜಿಲ್ಲೆಗಳಿದೆ, ಸೊ ಅಷ್ಟು ಜಿಲ್ಲೆಗಳಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು ತಾಂತ್ರಿಕ ದೋಷದಿಂದ ಕೆಲವರಿಗೆ ಹಣ ಬಂದಿರಲಿಲ್ವಂತೆ, ಸೊ ಅಂಥವ್ರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಯಾವುದೇ ತಿಂಗಳಿನ ಹಣ ಆಗಿದ್ರೂ ಕೂಡ ಇವತ್ತು 11 ಗಂಟೆ ಮೇಲ್ಪಟ್ಟು ನೀವು ಚೆಕ್ ಮಾಡಿಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಸೊ 11 ಗಂಟೆ ಮೇಲ್ಪಟ್ಟು ಹಣವನ್ನು ಬಿಡುಗಡೆ ಮಾಡಿದರೆ, ಸೊ 11 ಗಂಟೆ ಮೇಲ್ಪಟ್ಟು ಎಲ್ಲರ ಖಾತೆಗೂ ಕೂಡ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ.
ಕೆಲವೊಬ್ರು ಖಾತೆಗೆ ಬೇಗ ಜಮಾ ಆಗಿರುತ್ತೆ, ಸೊ ಇನ್ನು ಕೆಲವೊಬ್ರು ಖಾತೆಗೆ ಸ್ವಲ್ಪ ನಿಧಾನವಾಗಿ ಜಮಾ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಬೇಜಾರಾಗುವಂಥ ಅವಶ್ಯಕತೆ ಇಲ್ಲ. ಸೊ ಸಂಜೆವರೆಗೂ ನೀವು ವೆಯ್ಟ್ ಮಾಡಿ ನೋಡಿ. 11 ಗಂಟೆ ಮೇಲ್ಪಟ್ಟು ಬಿಡುಗಡೆ ಆಗ್ತಿರೋ ಕಾರಣಕ್ಕಾಗಿ ನೀವು ಸ್ವಲ್ಪ ವೆಯ್ಟ್ ಮಾಡಿದ್ರೆ ನಿಮಗೆ ಹಣ ಬರುತ್ತೆ. ಬಟ್ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಆಗಿರ್ಬೋದು ಅಥವಾ ಯಾವುದೇ ತಿಂಗಳ ಪೆಂಡಿಂಗ್ ಹಣ ಆಗಿರ್ಬೋದು, ನಿಮಗೆ ಏನಾದರೂ ಬಂದಿಲ್ಲ ಅಂತ ಅಂದರೆ ಈ ರೀತಿ ಉಳ್ಕೊಂಡಿರುವಂತಹ ಪೆಂಡಿಂಗ್ ಹಣ ಜೊತೆಗೆ ತಾಂತ್ರಿಕ ದೋಷದಿಂದ ಏನು ಉಳ್ಕೊಂಡಿತ್ತು ಹಣ ಟ್ರಾನ್ಸ್ಫರ್ ಆಗ್ದಲೆ, ಸೊ ಅಂಥವ್ರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ನೆಕ್ಸ್ಟು ಇವಾಗ ಕೊನೆಯದಾಗಿ ಮೂರನೇ ಗುಡ್ ನ್ಯೂಸ್ ಏನು ನೀಡಿದ್ದಾರೆ ಅಂತ ಅನ್ನೋದಾದರೆ, ಇವಾಗ ಯಾರೆಲ್ಲ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿದ್ರು, ಸೊ ಈ ರೀತಿ ಇವಾಗ ಬೇರೆ ಬೇರೆ ರೀತಿಯಲ್ಲಿ ತಿದ್ದುಪಡಿಯನ್ನು ಮಾಡಿದ್ದಾರೆ ಕೆಲವೊಬ್ಬರು. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ ಚಿಕ್ಕ ಮಕ್ಕಳನ್ನು ಸೇರಿಸೋದಾಗಿರ್ಬೋದು ಅಥವಾ ಡೆತ್ ಆಗಿರೋರನ್ನು ಡಿಲೀಟ್ ಮಾಡಿಸೋದಾಗಿರ್ಬೋದು. Then next ನಿಮ್ಮ ಅಡ್ರೆಸ್ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಸೊ ಅದನ್ನು ತಿದ್ದುಪಡಿ ಮಾಡಿಸೋದಾಗಿರ್ಬೋದು. ಸೊ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಏನಾದರೂ ಆಗಿದ್ದರೆ ಅದನ್ನು ಕೂಡ ತಿದ್ದುಪಡಿ ಮಾಡಿಸ್ಬೇಕಾಗುತ್ತೆ. ಸೊ ಅದನ್ನು ಕೂಡ ಮಾಡಿಸಿರ್ತಾರೆ. Then next ನಿಮ್ಮ ಮನೆಗೆ ಏನಾದರೂ ಹೊಸದಾಗಿ ಸೊಸೆ ಈ ರೀತಿ ಯಾರಾದರೂ ಹೊಸ ಎಂಟ್ರಿ ಆಗಿದ್ದರೆ ಸೊ ಅವರನ್ನು ಕೂಡ ಸೇರ್ಪಡೆ ಮಾಡಿಸುವಂಥದ್ದು, ಸೊ ಅದು ಕೂಡ ತಿದ್ದುಪಡಿಗೆ ಸೇರೋದು ಕಾರಣ. ಸೊ ಈ ರೀತಿ ಹಲವಾರು ಬೇರೆ ಬೇರೆ ರೀಸನ್ಗಳಿಂದ ನೀವು ಏನು ಮಾಡಿರ್ತೀರ, ನಿಮ್ಮ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸಿರ್ತೀರ. ಸೊ ಅಂಥವ್ರಿಗೆ ಕೆಲ ತಿಂಗಳಿಂದ ಏನಾಗಿರುತ್ತೆ, ಹಣ ಬಂದಿರಲ್ಲ. ಯಾಕೆ ಹಣ ಬಂದಿರಲ್ಲ ಅಂತ ಅನ್ನೋದಾದರೆ, ನೀವು ಏನು ನಿಮ್ಮ ಕಾರ್ಡನ್ನು ತಿದ್ದುಪಡಿ ಮಾಡಿಸಿರ್ತೀರ, ಆ ಒಂದು ತಿದ್ದುಪಡಿ ಆದ ನಂತರ ಅದು ಆಹಾರ ಇಲಾಖೆಗೆ ಹೋಗ್ಬಿಟ್ಟು ಅಪ್ಡೇಟ್ ಆಗಬೇಕಾಗಿರುತ್ತೆ. ಸೊ ಆಹಾರ ಇಲಾಖೆ ಆಗಿರ್ಬೋದು, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಆಗಿರ್ಬೋದು, ಫುಡ್ ಡಿಪಾರ್ಟ್ಮೆಂಟ್ಗೆ ಮೇಯ್ನ್ ಹೋಗ್ಬಿಟ್ಟು ಅದು ನಿಮ್ಮ ಕಾರ್ಡು ಕಂಪ್ಲೀಟಾಗಿ ಅಪ್ಡೇಟ್ ಆಯಿತು ಅಂತ ಅಂದರೆ ಅಲ್ಲಿಂದ ನೀವು ನೆಕ್ಸ್ಟು ಯೂಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಒಂದು ರೀತಿಯ ಹಣವನ್ನು ಕೂಡ ನಿಮ್ಮ ಖಾತೆಗೆ ಹಾಕಿರೋದಿಲ್ಲ. ಸೊ ಹಾಗಾಗಿ ಹಲವಾರು ರೀತಿಯಲ್ಲಿ ಏನು ತಿದ್ದುಪಡಿ ಮಾಡಿಸಿರ್ತೀರ ಅಂಥವ್ರಿಗೆ ಇವಾಗ ಜನವರಿ ತಿಂಗಳಲ್ಲಿ ಏನು ಹಣ ರಿಲೀಸ್ ಆಗುತ್ತೆ, ಸೊ ಜನವರಿ ತಿಂಗಳ ಅಕ್ಕಿ ಹಣವನ್ನು ಏನು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಒಂದು ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಮಾಡಿದ್ರೆ ನಿಮಗೆ ಅಲ್ಲಿಂದ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಆಗಲೇ ಯಾರೆಲ್ಲ ತಿದ್ದುಪಡಿ ಮಾಡಿಸಿದ್ದೀರಾ ಅಂಥವ್ರಿಗೆ ಹೇಳ್ತಿರೋದು. ಸೊ ನಿಮಗೆ ಜನವರಿ ಅಕ್ಕಿ ಹಣ ಬಿಡುಗಡೆ ಆದ ಮೇಲೆ ನಿಮಗೆ ಅದ್ರ ಜೊತೆಗೇ ನಿಮಗೆ ಅಕ್ಕಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅವ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಆಲ್ರೆಡಿ ಮಾಡಿರೋರ್ಗೆ, ಸೊ ಇವಾಗ ಏನಾದರೂ ಮಾಡಿಸ್ತಿದ್ರೆ ಸೊ ನಿಮಗೆ ನಿಮ್ಮ ಕಾರ್ಡ್ಗಳು ಅಪ್ಡೇಟ್ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ. ಇನ್ನು ಇಲ್ಲಿ ತನಕ ಯಾರು ಮಾಡಿಸಿದ್ರು, ಸೊ ಆಲ್ರೆಡಿ ಮಾಡಿಸಿ 1 ಮಂತ್ 2 ಮಂತ್ ಈ ರೀತಿ ಆಗಿದೆ, ನಮ್ಮ ಕಾರ್ಡ್ ಇವಾಗ ಅಪ್ಡೇಟ್ ಆಗಿದೆ ಅಂತ ಅನ್ನೋರಿಗೆ ಜನವರಿ ತಿಂಗಳ ಅಕ್ಕಿ ಹಣದ ಜೊತೆಗೆ ಅಮೌಂಟನ್ನು ಬಿಡುಗಡೆ ಮಾಡೋದಕ್ಕೆ.
ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಟೋಟಲ್ ಆಗಿ ಹೇಳಬೇಕು ಅಂತ ಅನ್ನೋದಾದರೆ, ಪೆಂಡಿಂಗ್ ಇದ್ದಂತಹ ಎಲ್ಲ ಒಂದು ಹಣವನ್ನು ಬಿಡುಗಡೆ ಮಾಡ್ತಿದ್ದಾರೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯ ಪೆಂಡಿಂಗ್ ಹಣ ಬರಬೇಕು ಅಂತ ಅಂದರೆ ನೀವು 11 ಗಂಟೆ ಮೇಲ್ಪಟ್ಟು ನಿಮ್ಮ ಖಾತೆಗಳನ್ನು ಆದಷ್ಟು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಹಣ ಬರಂದಿರುವಂತಹ ಒಂದು ಸಾಧ್ಯತೆ ಇರುತ್ತೆ. ತಿದ್ದುಪಡಿ ಮಾಡಿಸಿರೋರಿಗೆ ನಾನು ಮೊದಲೇ ಹೇಳ್ದಾಗೆ ಜನವರಿ ತಿಂಗಳಲ್ಲಿ ಹಣ ಬಿಡುಗಡೆ ಆದರೆ ಅದ್ರ ಜೊತೆಗೆ ನಿಮಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ಅನ್ನಭಾಗ್ಯ ಯೋಜನೆಯ ಈ ಒಂದು 3 ಹೊಸ ಗುಡ್ ನ್ಯೂಸ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ಪ್ಲೀಸ್ ಎಲ್ಲರೂ ಕೂಡ ನೋಡ್ತೀರಾ ಬಟ್ ಲೈಕ್ ಮಾಡೋದಿಲ್ಲ. ಸೊ ಆದಷ್ಟು ಲೈಕ್ ಮಾಡಿದ್ರೆ ನಮಗೂ ಕೂಡ ಒಂದು ಸ್ಫೂರ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ತುಂಬಾ thanks. ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.